ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ KA Narayanapura ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಗಲೀಜು ನೀರು ಹರಿದು ಹೋಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರುವ BBMP ಮತ್ತು BWSSB ಅಧಿಕಾರಿಗಳು ಇವರ ನಿರ್ಲಕ್ಷ್ಯವನ್ನು ಸಾರ್ವಜನಿಕರೇ ಪ್ರಶ್ನೆ ಮಾಡಿದ್ದಾರೆ. ಈ ಸುದ್ದಿಯನ್ನು ನೋಡಿ.
ಮೇಡಮ್ ನಮಸ್ತೆ. ಏನು ಮೇಡಮ್ ಇದು? ಏನು ವರ್ಮ ವಾರ್ಡಲ್ಲಿ ಯಾವುದೇ ಒಂದು ಕೆಲಸ ನಡೀತಾ ಇಲ್ಲ. ಎಲ್ಲ ಸ್ಯಾನಿಟ್ರಿ ನೀರುಗಳೆಲ್ಲ ಪೋಲಾಗ್ತಾ ಇದೆ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ನೀವು ಏನು ಮೇಡಮ್, ನೀವು ಏನಾದರೂ ಒಂದು ಮಾಡಿ ಮೇಡಮ್ ದಯವಿಟ್ಟು. ಈ ಥರ ಪೋಲಾಗಿ ಜನಗಳಿಗೆ ಕಾಯಿಲೆ ಅದೆಲ್ಲ ಹಬ್ಬರ್ಸ್ಕೊಂಡು ಹೋಗ್ತದೆ. ನೋಡಿ ಹೇಗಾಗಿದೆ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕೆಲಸ ಮಾಡಿ ಮೇಡಮ್. ನೋಡಿ ಯಾವೊಂದು ಕೆಲಸನೂ ನಡೀತಾ ಇಲ್ಲ ನಿಮ್ಮ ವಾರ್ಡಲ್ಲಿ. ಕಮ್ಮಿ ಅಂದರೂ 3 ಡೇಸ್ನಿಂದ ವಾಟ್ರ್ ಹೋಗ್ತಾ ಇದೆ ಇಲ್ಲಿ, ಅದು ಸ್ಯಾನಿಟ್ರಿ ವಾಟ್ರ್ ಹೋಗ್ತಾ ಇರೋದು ಹೇಗೆ ಮೇಡಮ್ ಇದು? ಹಾಂ, ಮಕ್ಕಳು ಓಡಾಡ್ತಾರೆ. ಕೃಷ್ಣ ಜಯಂತಿ ಕಾಲೇಜ್ ರೋಡಲ್ಲಿ ಈ ಥರ ಆಗಿದೆ ನೋಡಿ, ಹೇಗಿದೆ ನೋಡಿ ಮೇಡಮ್, ನೀವೇ ನೋಡಿ. ಕಸ ಕಡ್ಡಿ ಏನು ಮೈಂಟೆನೆನ್ಸೇ ಇಲ್ವಲ್ಲ ಮೇಡಮ್. ಹಾಂ, ದಯವಿಟ್ಟು ಇದ್ರ ಕಡೆ ಎಲ್ಲ ಗಮನ ಹರಿಸಿ ಮೇಡಮ್ ನೀವು.
KA Kannada news, ನಮ್ಮ ಕನ್ನಡಿಗರ ಧ್ವನಿ.